ಏ ಮೊಬೈಲ್ ಏ ಸರ್ ಈ ಕಡೆ ಸರ್, ಸರ್ ಸರ್ ಈ ಕಡೆ ತೋರಿಸಿ sir. Sir
sir camera side ಥೋಡಾ.
ಈ ಕಡೆ ನೋಡಂತ ಹೇಳ್ರಿ. Nikhil sir, Nikhil sir, Nikhil sir.
ಇದು ಒಂದು ಶ್ರೇಷ್ಠ ಒಂದು ನಮ್ಮ ಬಂಡೆಪ್ಪ ಸಾಹೇಬರು ಮಾಡಿದ ಒಂದು ಕರ್ತವ್ಯ, ಕುಮಾರಸ್ವಾಮಿ ಅವರು ಮಾಡಿದ ಒಂದು ದೊಡ್ಡ ಕಾರ್ಯ ಇದು. ಯಾಕಂದ್ರೆ ನಾ ಅದು ಕ್ಲಿಯರ್ ಮಾಡಿದೆವು ನಾವು. ಈಗ ನಾವು ಯಾಕೆ ಕೊಡಬೇಕು? ನಮ್ಮ ಹೊಲ ನಾವು ಬಾಯಿ ತಗೊಂಡು ನಾವು ರೊಕ್ಕ ಹಾಕಿ ನಾವು ಮಾಡಿದ್ದು ನೀವು ಕೊಡ್ಬೇಕಾ? ಈಗ ಕೃಷ್ಣ ಅದ, ತುಂಗಭದ್ರ ಅದ ಅಂತವ್ರು ಯಾರು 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 ರೊಕ್ಕ ಕೊಟ್ಟಾರೆ? ನೀವು ರೊಕ್ಕ ಖರ್ಚು ಕರೋಡ್ ರೂಪಾಯಿ ಖರ್ಚು ಮಾಡಿ ಅವ್ರಿಗೆ ಫ್ರೀ ಕೊಡ್ತೀವಿ ನಮ್ಗೆ ಅಂತ ಸಾಹೇಬರು ವಾದ ಮಾಡ್ತಾರೆ.
ಸರ್
ಈಗ ಇನ್ನೊಂದು ಮಟ್ಟಿಗೆ ನಾನು ನೋಡಿದ ಮಟ್ಟಿಗೆ ಸರ ಸಾಹೇಬ್ರೆ, ನಾನು ಈ ವರ್ಷ ಹೋರಾಟ ಮಾಡ್ಕೊತಾ ಬಂದೀನಿ ಅತಿವೃಷ್ಟಿ ಅನಾವೃಷ್ಟಿದಾಗ. ಆದ್ರೆ ಇವತ್ತಿನ ದಿನ ಹತ್ತು ರೂಪಾಯಿ ಯಾರು ಇದ್ರೊಳಗೆ ಬಂದಿಲ್ಲ.
ಯಾರ ಅಕೌಂಟ್ ಬಿದ್ದಿಲ್ಲ ಸರ್ ಅದು ದುಡ್ಡು.
ನೆನ್ಪಿಟ್ಕೊಳ್ಳಿ, ನಿಮ್ಗೆ ಹೇಳ್ತಾ ಕೇಳ್ರಿ.
ಯಾರಿಗೆ ದುಡ್ಡು ಬಂದಿಲ್ಲ.
ಆ ದುಡ್ಡು ಏನ್ ಮಾಡ್ತಾರ ಅಂತಂದ್ರ ರೋಡ್ ಅದು ಅತಿವೃಷ್ಟಿದ ಮಾಡಿದ್ದೀವಿ. ಮತ್ತೆ ನೀವು ಶಾಗಂಜ ನೋಡ್ಬೋದು, ಶಾಗಂಜದಾಗ ಅದು ಹುಣಸೆ ಗಿಡದ ಮೇಲೆ ಒಂದು ರೋಡ್.
ರೈತರ ಅಕೌಂಟ್ ಬೀಳಲ್ಲ. ತಂದೆಯವರೇ ನಮಗ್ ನೋಡಿ ನಾವು
Sir sir picture Chavan sir.
Sir sir
ತಂದೆಯವರೇ ನಮ್ ಸಾಲ ಮನ್ನಾ ಮಾಡ್ಯಾರ ಆಗ್ನು. ಮತ್ ರೈತರಿಗೆ ನೋಡಿನವ್ರು ಅವರೇ. ಅದ್ರ ಮೇಲೆ ಏನದ ಅಂದ್ರ ಈ ನಮ್ಮ ಇವ್ರು ನಮ್ಮ ಕುಮಾರಣ್ಣವರೇ ಮಾಡಿದ್ದೆಲ್ಲ ಇದು. ನಮ್ಮ ಬಂಡೆಪ್ಪ ಸಾಹೇಬ್ರೆಲ್ಲ ಏನದ ಅಂದ್ರೆ ಬಹಳ ಹಿಂಗೆ ಎಲ್ಲ ಬಂದು ತೋರಿಸಿದ್ರು, ಎಲ್ಲ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು ನಮ್ದು. ನೀವು ಏನಾರ ಮಾಡಿ ಮಾಡ್ಸಪ್ಲೆ ಮಾಡಿದ್ರೆ ನಾವು ಉಳಿತೇವು. ಇಲ್ಲಾಂದ್ರೆ ಹಿಂಗೆ ಹೊಲ ಮಾರ್ಕೋತ ತಿನ್ಕೋತ ನಡೆಯೋದೆ.
ನಿನ್ನೆ ಎ ಪಿ ಎಂ ಸಿ ಯಾರ್ಡ್ಗೆ ಹೋದಾಗ ರೈತರ ಜೊತೆ ಸಂವಾದ ಆಯ್ತಣ್ಣ. ಕುಮಾರಣ್ಣ ಅವರು ಡೆಲ್ಲಿಯಿಂದ ಮಾತಾಡ್ತೀನಿ, ರೈತರು ಕನೆಕ್ಟ್ ಮಾಡುವಂದ್ರು, ಮಾತಾಡ್ಸಿದೀನಿ. ಒಂದು ಮೆಮೊರೆಂಡಮ್ಮು ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದನೂ ಕೇಂದ್ರಕ್ಕೆ ಮೆಮೊರೆಂಡಮ್ ಅವರು ಕೊಡಬೇಕು. ನೀವು ನಮ್ಗೊಂದು ಅರ್ಜಿ ಕೊಟ್ಬಿಡಿ, ಆ ಅರ್ಜಿ ನೀವು ರೈತ.
ಪರ್ ಹೆಕ್ಟರು ಆರು ಸಾವಿರ ಎರಡ್ನೂರು ರೂಪಾಯಿ ಲಾಸ್ ಯಾರಾದರೂ ಅಧಿಕಾರಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.